ನಮ್ಮ ದಿವೇವರ ಪೂತ ಆಗ ನಮ್ಮ ದೊಡ್ಡ ತಿಂ ನಿಮಾಧೇವರ ಕೂತೋ மீன தேவாரம் தயாரி தாரா மீனே தேவார்த்தா யாரா தா

ಏ ನನ್ನ ಪರಿಶ್ರಮನ ಕೈಯಾಗಿ ನಿನ್ನ ಎಲ್ಲವ ಕಡದ ಏಕಮಾರು ದೊ ತುಕಡ ಆಗೇಳಾ ಹಾ ಮತ ಹಂತ ಎಲ್ಲವನು ಅಂದ್ರೆ ನೀ ಯಾವ ಗಿಡದ ತಪ್ಪಲ ನನಗತಿ ಹೇಳ್ತಾನವಾ ತಮ್ಮ ತಳಾ ಬುಡ ಗೊತ್ತಿಲ್ಲದ ಮಾತಾಡಬೇಡ ನೀ ಏನು ಮಾಡಿದಿ ಅದನ್ನ ಉಂಡದಿ ಮುnd ಬಂದ ಹೌದು ಹೌದು ತೃತಾಯುಗದಾಗ ಏನಾಯಿತು ಏ ನೋಡು ಕೃತದೊಳಗೆ ಎಲ್ಲಮ ಎಲ್ಲಮ್ಮ ಹೇಳ್ತಾಳೆ ಪರುಶುರಾಮ ನಿಮ್ಮ ಮಾಪ ಕಡಿ ಅಂದ ತಕ್ಷಣ ನಾನು ಕಡಿದಲ್ಲೊ ನೀನು ಮುಂದೆ ಇದನ್ನ ಅನುಭವ್ಸಿ ಅನುಭವಿಸ್ತಿತ್ತು ಹೇಳ್ಯಾಳ ಆಕಿ ಇದನ್ನ ಮುಂದೆ ನೀ ಅನುಭವಿಸ್ತೀಯ ಅಂದಾಗ ಅದನ್ನ ಮುಂದೆ ಬಂದವ ಮಾಡಿದ ಎಡಿ ಉಂಡಾನವ ಹೆಂಗೆ ಕ್ರೆತಾದೊಳಗೆ ಎಲ್ಲಮ್ಮನ ಅವತಾರ ಬತ್ತು ಮುಂದೆ ತ್ರೆತಾದಾಗ ಬಂದ ನೀ ರಾಮ ಹುಟ್ಟಿ ಬರವ ಇದ್ದಿ ಪರುಶುರಾಮ ಹೋಗಿ ರಾಮ ಅವತಾರ ಅವ ಇದ್ದಿ ಮುಂದ ತ್ರಿತಾಯುಗದಾಗ ಬಂದ ನೀ ರಾಮಾಗಿ ಜನ್ಮ ತಾಳಿದಿ ದಸರಾಥಿ ಹೆಣತಿ ಕೈಕೆಯಾಗಿ ಎಲ್ಲಮ ಜನ್ಮ ತಾಳಿ ಬರ್ಬೇಕಾತವ್ರ ಮನೆಯೊಳಗ್ರಿ ಅವಾಗ ತಾಳೆ ಅವಾಗ ತಾಳದಾಗ ಒಂದ್ ಮಾತಾಗಿತ್ತು ಅಪ್ಪನ ಮಾತು ಕೇಳಿ ಒಂದ ಒಂದ ಮಾತಿಗೆ ನನ್ನ ಕಡ್ದಿ ಅಂದ್ರ ಮಗನ ಇದನ್ನ ಅನುಭವಿಸಿ ಅನುಭವಿಸ್ತಿ ಅಂದಾಗ ಅವಾಗ ಮುಂದ ಕೈಕೆಯಾಗಿ ಬಾಂದಕ್ಕೆ ಹದ್ನಾಕ್ ವರ್ಷ ನೀನು ವನವಾಸಕ ಕಳಿಸಾಳಾಕಿನ ಕೈಕೆದ್ರಿ ನೀ ಮಾಡಿದ ನೋಡು ಏನಾಗೈತಿ ಅದಕ್ಕೊಂದು ಮಾತು ಹೇಳ್ಯಾರ ಏನತ ನೀ ಮಾಡಿದ ಒಂದು ಹಾ ಹಾ ನೇ ಇಡ ಬೇಡ ಯಾರಿಗೆ ಒಂಡೊಳದದ ಆಗಲ ತಮ್ಮ ತಗದಿಡೋ 나ಳಿ न्याರಿಗೆ ಹಾ ಹಾ ನೇ ತಮ್ಮ ತಗದಿಡೋ 나ಳಿ न्याರಿಗೆ ಡೋಳಿನ ಪದ ಕಲತಿದ್ರ ಅವ್ರ ಹವಾನ ಬೇರೆ ಇತ್ತು ಅಂತಾ ಮಾಡ್ತಿ ಬಾ ಹಾ ಏನು ಇರ್ಲಿ ಯಾರ್ಯಾರಿಗೆ ಯಾರಿ ಏನೇನು ಏನೋ ಒಲಿಬೇಕಾಗಿದೆ ಅದು ಒಲಿಬೇಕು ಮತ್ತೊಂದು ಮಾತೆ ಹೇಳಾರ್ಲಿ ಏನಂತ ಹೇಳಿ ಅಂಗಾಯವದನಲಿ ಲಿಂಗ ಯಾವ ದನ್ನಲಿ ಅಂಗ ಯಾವ ದನ್ನಲಿ ಲಿಂಗ ಯಾವ ದನ್ನಲಿ ನಿನಗ ಏನಂತ ನಾನು ಕರೆಯಲಿ ಅಂಗ ಯಾವ ಮಾಡಿ ಹಿಂಗ ನಲಗ ಒಳಗ ದಗದಾಗಬೇಕು ಚೀಸ್ ಮತ್ತ ಮುಂದೊಂದ್ ಹೇಳ್ಯಾರ ಕಿರಾಣಿ ಕಿರಾಣಿ ಅಂಗಡಿ ಇದ್ದಂಗ ಆಗಿರ್ಬೇಕು ಕೇಳಿದ ಮಾಲು ಒಳಗಿಂದ ಬರ್ತಿರ್ಬೇಕು ಇನ್ನೊಂದ್ ಹೇಳ್ಯಾರ ಇವೊಂದ್ ಹಂತ ಅಂಗಡಿ ಅಲ್ರಿ ಸಾಧು ಯಾರಿಗ ಚೋದ ಯಾರಿಗ ನಾದ ಚೋದು ಎರಡು ನೋಡಿ ಹಿಜನೆ ಯಾರೀಗ ನಡೆ ಇವ್ರಿಗೆ ಏನ್ರಿ ಇವ್ರಿಗೆ ಸುಣ್ಣದವ್ರಿಗೆ ದೂರ ಯಾಕ ಕೊಡ್ತೀರಿ ಮತ್ತು ಹ್ಞೂ ಅವ್ರಿಗೆ ಏನ್ರಿ ಅಲ್ಲೆ ಅದಾರ ನೋಡಿರಿ ಅವರು ಇರಲಿ ಮಾಸ್ತರ ಹಂಗೆ ಮೊದಲ ತಾಯಿ ತಂದೆ ಮಾಡಿರುವಂತ ಪಾಪ ಮಕ್ಕಳ ಕಳಿತಿದ್ರ ಈಗ ಹಾಂಗಿಲ್ಲ ಮುಂಜಾನೆ ಮಾಡಿ ಕಳಿಬೇಕಾಗ್ಯದ ಇದು ಕಲಿಯುಗ ಕಲಿಯುಗದೊಳಗೆ ಯಾವಾಗ ದೊಡ್ಡ ಫೋನ್ ಬಂದು ನೋಡಿ ಇದು ತೆಲಿಯುಗ ತೆಲಿ ಖರ್ಚು ಅಂದ್ರ ಕಂಪ್ಯೂಟರ್ ಯುಗ ಬಂದದ್ರಿ ಒಳಗಿದ್ರು ಹಂಗ ತಮ್ಮ ನನಗೊಂದು ಮಾತೇನವ ಪರಶುರಾಮ್ ಅಂದ್ರ ಎಲ್ಲೇ ಅವ್ವ ಆತೀರಿ ನೀವ್ರಿ ಅಪ್ಪ ಆತೀ ಎಲ್ಲೋ ಬಳಿ ಒಡ್ಕೊಂಡ ಮೇಲತ್ತು ನಿಮ್ಮ ಸೂಳಿ ಹೆಣ್ಮ ಯಾಕ ಬಳಿ ಹೊಡ್ಕೋತಾರ ಕೇಳ್ತಾನವ ಕೇಳ್ತಾನು ನಿನ್ನ ಕೇಳಿರುವಂತ ಪ್ರಶ್ನೆಕ ಉತ್ತರ ನಂದ ಬಿಡುಗಡೆ ಮಾಡಿ ಹೊಳ್ಳಿ ನಿನಗೊಂದ್ ನಾ ಕೇಳ್ತಾನೆ ಇದ್ರಾಗ ಇದೇನು ಬಾಳ ದೊಡ್ಡದಾಗದಲ್ಲ ನಮ್ಮ ಮನೆಯ ದನಕಾಯಿ ಹುಡುಗರು ಹೇಳ್ತಾ ಓ ತಮ್ಮ ಹಂಗ್ರೀ ಇದ್ರೊಳಗ ಪಿ ಎಚ್ ಡಿ ಮುಗ್ದದ ನಂದ್ ನಿನಗಿವ್ ಬಹಳ ದೊಡ್ಡ ಆಗ್ಯಾವ ದೊಡ್ಡ ಆಗ್ಯಾವ ಏನತ್ ಕೇಳನು ಏನತ್ ಕೇಳನು ಎಲ್ಲಮ್ಮನ ಗಂಡ ಜಮದಗ್ನಿ ಜಮದಗ್ನಿ ಕಾರ್ತಿಕ ವೀರಾರ್ಜುನ ತಳ ಹಿಡ್ಕೊಂಡು ಹೇಳ್ತಾನೆ ಕೇಳ ಕಾರ್ತಿಕ ವೀರಾರ್ಜುನ ಯಾವ ಜಮದಗ್ನಿ ಆಶ್ರಮಕ್ಕೆ ಬಂದಿದ್ದ ಏನಾಯ್ತವಾಗ ಬಂದ ತನ್ನ ಸೈನ್ಯ ಎಲ್ಲ ಕರ್ಕೊಂಡ ಬಂದಾಗ ಅಲ್ಲಿ ಒಂದು ದೊಗಧಾತು ಏನ ಇವರ ಆಸ್ಪಾಸ್ ನೋಡ್ತೀಯ ಅಂಗಡಿ ಇಲ್ಲ ಏನೇನು ಇಲ್ಲ ಒಂದು ದುಖಾನ ಸಹಿತ ಸನೇ ಇದ್ದಿದ್ದಿಲ್ಲ ಆದ್ರೂ ಇವರು ಏನು ಮಾಡ್ತಾರಲ್ಲ ಇವ್ರು ಏನಾ ಬೇಡತಾರ ಕಾರ್ತಿಕ್ ವೀರಾರ್ಜುನ ಪಂಚಪಕ್ವಾನ್ ಅಡಿಗೆ ತಯಾರಾಗ್ತಿತ್ತು ತಯಾರಾಗ ಪಂಚ ಪಕ್ವಾನ್ ಅಡಿಗೆ ತಯಾರಾಗಬೇಕಾದ್ರೆ ಅದ್ರೊಳಗ ಒಂದ್ ದಗದಾಗಿತ್ರಿ ಏನಾಗಿತ್ತು ಇವ್ರಿಗೆ ಒಂದ್ ಇವರ ಗುಡಿಸಲ ಒಳಗ ಕಾಮದೇನು ಅಂತ ಅನ್ನುವಂತ ಆಕಳಿತ್ತು ಹಾ ಏನತವಾಗ ಕಾರ್ತೀಕ ವೀರಾರ್ಜುನ ಕೇಳ್ತಾನ ಜಮದಗ್ನಿಗೆ ಏನತ ಏನು ಆಸ್ಪಾಸ್ ಒಂದ್ ಅಂಗಡಿ ಇಲ್ಲ ನೆರಿ ಹೊರಗ ಕೊಟ್ಟನಂದ್ರ ಒಂದ್ ಮಂದಿ ಇಲ್ಲ ನಾಕ ಗುಡ್ಸಲಿಲ್ಲ ಮತ್ತ ಇಂಥದ್ರೊಳಗ ನಾ ಬೇಡತನ ಬೇಡತಾನೆಲ್ಲಾ ಮಾಡಿ ಕೊಡ್ಲಾಕತ್ತಿದೀನಿ ನನಗ್ರಿ ಅಂತಾದ ಏನ ಚೀಸ್ ಅದು ಜಗಮದಗ್ನಿ ನಿನ್ನ ಮನೆಯಾಗ ಇವ ಜಮದಗಿ ಅಂದ ನನಗ ಇಂದ್ರ ದೇವ ಇದ್ದವ ಕಾಮದೇನು ಆಕಳ ನನಗ ಕೊಟ್ಟನ್ರಿ ಇದನ್ನ ನನಗ ನನ್ನ ಸಂಬಂಧ ನನ್ನ ಗುಡಿಸಲ ಒಳಗಿರ್ಲೆ ಪಾನಿ ಪಂಚ ಪಕ್ವನ ಅಡಿಗೆ ಹೇಳಿ ನನಗ ಇಂದ್ರದೇವ ಕೊಟ್ಟ ನಂದಾಗ ಈ ಕಾರ್ತಿಕ್ ವೀರಾರ್ಜುನನಲ್ಲಿ ಏನಾಯ್ತು ಭಾವನಾ ಬದಲಾತು ಕ್ಷತ್ರಿಯ ಅಂಶದ ಕಾರ್ತಿಕ್ ವೀರಾರ್ಜುನ ಏನಾದು ಇವಂದ ಇಂತ ಆಕಳ ಇಂತ ಬೇಡ್ಕೊಳ್ಳರಂತ ಜಡಿ ಬಿಟ್ಟುಕೊಂಡ ಕೂತ ಇದಮದಗ್ನಿ ಮನಿ ಒಳಗಿರುಕಿತ್ತನು ನನ್ನ ರಾಜವಾಡದೊಳಗಿದ್ದರೆ ಎಷ್ಟೋ ಚಲೋ ಆಗ್ತದಲ್ಲ ಆಕಳ ಅನ್ನುವಂತ ಹಠಾ ತೋಟ ಹಠಾ ತೋಟ ಆಕಳ ಅನ್ನುವಂತ ಹಠಾ ತೋಟ ಜಮದಗ್ನಿ ಎಲ್ಲಮ್ಮ ಹೋರಾಡ್ಲಾಕ ನಿಂದಿರತಾರ ಆಕಳ ಕೊಡಾಂಗಿಲ್ಲ ನಾವತ್ತ ನಿಂದಿರತಾರು ಪರಿಶ್ರಮ ಆ ಟೈಮ್ ಒಳಗ ಅಲ್ಲಿ ಇದ್ದಿದ್ದಲ್ಲ ವಿದ್ಯಾ ಕಲ್ಯಾಕ್ ಹೋಗಿದ್ದ ಹೌದೌದು ಏನಾಯ್ತು ಪರಶ್ರಾಮ ವಿದ್ಯಾ ಕಲ್ಯಾಕ್ ಹೋಗಿದ್ದ ಏನಾಯ್ತಾವ ಅಲ್ಲಿ ಒಂದ್ ದಗದಾತ್ರಿ ಏನಾತು ಯಾವ ಎಲ್ಲಮ್ಮ ಜಮದಗ್ನಿ ಆಕಳ ಕೊಡಬಾರದ ಕಾರ್ತಿಕ ವೀರಾರ್ಜು ನನ್ನ ಎದುರಿಗಿ ನಿಂದ್ರ ತರಕಾರಿ ಇವ ಸೈನ್ಯ ತಗೊಂಡ ಬಂದಿದ್ದ ಸೈನ್ಯ ತಗೊಂಡ ಬಂದಾಗ ಆ ಎಲ್ಲಮ್ಮನ ಸಂಘಟ ಏನ ಈಗ ನೋಡ್ರಿ ನಮ್ಮ ಮನೆಯೊಳಗೆ ಅಂದ್ರೆ ಸೈಡ್ ಮನಿ ಇರ್ತಾವ ನಮ್ಮ ಮನೆಯ ಜಗಳ ಅಂದ್ರೆ ಬರ್ದೇ ಸಾಯಿತಾ ಉಪ್ಪ ಬಿಡಿಸ್ಕೊಂಡು ಬರ್ನು ಬರೀ ಅಂತ ಹೇಳಿ ಒಂದು ಹತ್ತು ಮಂದಿ ಹಾಕೊಂದ ಬರ್ತಾರ ಅಲ್ಲಿ ಹತ್ತು ಮಂದಿರ ಅಲ್ಲಿ ಬರಲ್ಲ ಒಂದ್ ಬಾಳ ಬೇಡ ಒಂದ್ ನಾಕ್ ಮಂದಿರೇ ಬರ್ತಾರ ಯಾಕಂದ್ರೆ ಜಗಳ ಹತ್ತಿದಪ್ಪ ಬಡ ಹೊಡೆದಾಡಿ ಎಲ್ಲರ ಸಾತಿಗೆ ತಾವ್ ಬಿಡಿಸ್ಬೇಕಂತ ಹೇಳಿ ಹಂಗೆ ಏನಾಗಿತ್ತು ಏನಾಗಿತ್ತು ಕಾರ್ತಿಕ ವೀರಾರ್ಜುನ ಯಾವಾಗ ಕಾಮದೇನು ಆಕಳ ಅಂತ ಹೇಳಿ ದನಗ ದನಗೆ ಎವಿಸಿ ಬಿಟ್ಟಲ್ಲ ಆಸ್ಪಾಸ್ ಹೆಣಮಕ್ಳ ಗಣಮಕ್ಳ ಕೂಡೇ ಬಾಂಧಿಕೆ ಸಿಂದ ನಿತ್ತು ಬಿಟ್ರ ಜಗಳಕ ಹೌದ್ರಿ ಏನಾತವಾಗ ಏ ಅದ ಆಕಳದಿಂದ ನಾವೆಲ್ಲ ಹೊಟ್ಟಿಗೆ ತಿಲ್ಲಾತಿ ಓ ಕಾರ್ತಿಕ ವೀರಾರ್ಜುನ ಆಕಳ ಕೊಡಂಗಿಲ್ಲ ನಾವ್ ಅಂತ ಹೇಳಿ ಆವಾಗ ಹೆಣ್ಣು ಗಂಡು ಕೂಡಿಕೆ ಸಿಂದ ನಾವ್ ಸಂಗಾಟ ಯುದ್ಧ ಮಾಡ್ಲಾಕ ನಿತ್ತು ಏನಾತು ಕಾರ್ತಿಕ ವೀರಾರ್ಜುನ ಸೈನ್ಯ ಬಹಳ ದೊಡ್ಡದಿತ್ತು ಸೈನ್ಯ ಬಿಟ್ಟ ಬಿಟ್ಟ ಗಣಮಕ್ಳ ಮೇಲೆ ಅವಾಗೇನಾಯ್ತು ಆ ಗಣ್ಮಕಳೆಲ್ಲ ಸಂವಾರ ಮಾಡಿ ಬಿಟ್ರಿ ಇವ್ರು ಯಾರ ಕಾರ್ತಿಕ್ ವೀರಾರ್ಜು ಸೈನ್ಯ ಹೆಣ್ಮಕ್ನಿ ಎಲ್ಲ ಸಂವಾರ ಮಾಡದಾಗ ಹೆಣ್ಮಕ್ಳೆಲ್ಲ ರಂಡ್ಯಾರ ಕೂತಿದ್ರು ಎಲ್ಲ ಬಿಡಿಸಲಾಕೋಡು ಬಿಡಿಸ್ಲಾಕ ಬಂದಿರುವಂತ ಹೆಣ್ಮಕ್ಳ ಗಾಂಡ್ರೂ ಎಲ್ಲಾರನ್ನೂ ಹೊಡೆದ ಮೇಲೆ ಹೆಣ್ಮಕ್ಳ ರಾಂಡ್ಯಾರು ಈ ಕಾರ್ತಿಕ ವೀರಾರ್ಜುನ ಜಮದಗ್ನಿಗೆ ಇಪ್ಪತ್ತೊಂದು ಗಾಯ ಮಾಡಿ ತಗೊಂಡು ಹೋಗಿದ್ದ ಜಮದಗಣಿನ ತಗೊಂಡು ಹೋಗಿದ್ದ ಜಮದಗಣಿನ ತಗೊಂಡು ಹೋದಾಗ ಎಲ್ಲವೂ ತನ್ನ ಕೈಯನ್ನ ಬಳಿ ಹೊಡ್ಕೊಂಡು ಅಳುತ್ತಿದ್ದಳು ಎಲ್ಲವೂ ಏನ ರಾಣಿ ಬಂದಿತ್ತು ನೋಡ್ರಿ ಜಮದಗಣಿ ಸತ್ತ ಆ ಜಮದಾಗ ನೀನು ಹೋಗಿ ಇನ್ನೂ ಒಂದು ಕೆಲವೊಂದಿ ಗಣಸರ್ ಇದ್ರು ಅವ್ರ ಸಹಿತ ಸಾತ್ತಿದ್ರು ಆ ಬಂದ ಏನು ಗಣಮಕ್ಕಳ ಸಾತ್ತಿದ್ರಲ್ಲ ಆ ಗಣಮಕ್ಕಳ ಮಕ್ಳ ಹ್ಯಾಂಡ್ರೆಲ್ಲ ರಂಡ್ಯಾರ ಕೂತಿದ್ರು ಎಲ್ಲೋನು ಸಂಘಟ ಅದ ಟೈಮದಾಗ ಎಲ್ಲರೂ ರಂಡ್ಯಾರ ಕೂತಾಗ ಏನ ಪರಶುರಾಮ ಬಾಂದ ಕೇಳುತ್ತಾನೆ ಏ ತಾಯಿ ತಾಯಿ ಎಲ್ಲವ ಹೇಳ್ತಾಳೆ ಏ ಪರಶುರಾಮ ಏನು ಹೇಳಪ್ಪ ನನ್ನ ಹಣಿವಾರ ಯಾಕ ಕಾರ್ತಿಕ ವೀರಾರ್ಜುನ ಕಾಮದೇನು ಆಕಳ ಸಂಬಂಧ ನಿಮ್ಮ ಅಪ್ಪಗ ಬಂದ ಇಪ್ಪತ್ತೊಂದ ಗಾಯಿ ಮಾಡಿ ತಗೊಂಡು ಹೋಗ್ಯಾನಪ್ಪ ತಗೊಂಡು ಹೋಗ್ಯಾನು ನಾನು ಅಟ್ಟ ಹೊಡೆದಿಲ್ಲ ನಿಮ್ಮ ಅಪ್ಪನ ಅಟ್ಟ ಹೊಡೆದಿಲ್ವೋ ಎಷ್ಟೋ ಮಂದಿ ಗಂಡಾಳಿತ್ತು ಅವ್ರನ್ನೂ ಎಲ್ಲ ಹೊಡೆದಾನ ಅವಾಗ ಅವಾಗ ಹೇಳ್ತಾನ ತಾಯಿಗೆ ಯಾರ ಪರಶುರಾಮ ತಾಯಿ ಬರೇ ಆಜ್ಞೆ ಮಾಡ ಕ್ಷತ್ರಿಯ ಅಂಶ ಅಂಶ ಮಾಡಿ ಬರ್ತಾನಂದ ಪರಿಶ್ರಮ ಅವಾಗ ತಾಯಿ ಎಲ್ಲಮ್ಮ ಹೇಳ್ತಾಳ ಏನತ್ತ ತಮ್ಮ ನಮ್ಮ ಆಕಳ ಬಿಡ್ಲಾಕ ಬರಬೇಕಾದ್ರೆ ಯಾವ ಕ್ಷತ್ರಿಯ ಅಂಶದ ಮಕ್ಕಳು ಬಂದಿದ್ದಿಲ್ಲ ಬಂದಿಲ್ಲ ಎಲ್ಲ ಗಂಡಾಳ ಬಂದಿದ್ರು ಗಂಡ ಬಂದಿದ್ರು ಈಗ ನೀ ಆದ್ರೂ ಸಹಿತ ಅವನು ಸಂವಾರ ಮಾಡ್ಲಾಕ್ ಹೋಗ ಬ್ಯಾಡಂದಿಲ್ಲ ಹೆಂಗ ಗಂಡಾಳ ಒಟ್ಟ ಬಂದ್ರ ಬಿಡಬೇಡ ಬಿಡಬೇಡ ಗಂಡಾಳ ಬಂದ್ರ ಬಿಡಬೇಡ ನಿನ್ನ ನೀರಿ ಕಂಡ್ರ ಹೊಡಿಬೇಡ ತಮ್ಮ ಪರಿಶ್ರಾಮ ಹೌದೌದು ಹೆಣ್ಮಕ್ಳ ಕಂಡ್ರ ಹೊಡಿಬೇಡ ಗಂಡಾಳ ಬಂದ್ರ ಬಿಡಬೇಡ ಅಂತ ಹೇಳಿ ತಾಯಿ ಆಜ್ಞೆ ಮಾಡಿಬಿಟ್ಲು ತಾಯಿ ಆಜ್ಞೆ ಮಾಡಿದ್ರು ತಾಯಿ ಆಜ್ಞೆ ಇಟ್ಟುಕೊಂಡ ಹೋದ ಅವಾಗ ಉಳಕಿದ್ದ ಹೆಣ್ಮಕ್ಳ ಕೇಳ ಎಲ್ಲಮಗ ಏನತ್ತ ಆತ ಈ ಪರಿಶ್ರಮ ಹೋದ ಕ್ಷತ್ರಿಯ ಅಂಶ ಎಷ್ಟು ಗಂಡಾಳ ಬರ್ತಿತ್ತಲ್ಲ ಹೋಗಬೇಕಾದ್ರು ಹಂಗ ಹೋಗಿಲಿವ ಇಪ್ಪತ್ತೊಂದು ಸಲ ನನ್ನ ಭೂಮಂಡಲ ಪ್ರದಕ್ಷಿಣೆ ಹಾಕಿ ಹೋದ ಪರಿಶ್ರಮ ನನ್ನ ಭೂಮಿ ತಾಯಿ ನೀವ ಹೌದೌದ್ರಿ ನನ್ನ ಭೂಮಿ ಆಶೀರ್ವಾದ ನಿಮ್ಮ ಅಪ್ಪನ ಕೈಲಿ ಒಂದು ಹುಲ್ಲಿನ ಕಡ್ಡಿ ಎಳಗಾಡ್ಸತಾಗಿಲ್ಲ ಆಗಿಲ್ಲ ಭೂಮಂಡಲ ಪ್ರದಕ್ಷಿಣೆ ಹಾಕಿ ಏನ್ ಮಾಡ್ರು ಕ್ಷತ್ರಿಯ ಔಷಧ ರಾಜಾಗ ಕರಿತಾನ ಹೋಗಿ ಎಟ್ಟು ಗಂಡಾಳ ಬರ್ತಿತ್ತು ಎಲ್ಲಾ ಹೊಡಿತಿದ್ದ ತಾಯಿ ಆಜ್ಞೆ ಆಗಿತ್ತಲ್ರಿ ಸೀರೆ ಊಟ ಅವ್ರನ್ನ ಹೊಡಿಬೇಡ ಹೇಳಿ ಹೌದೌದು ಎಷ್ಟು ಗಂಡಾಳ ಬರ್ತಿತ್ತು ಎಲ್ಲಾ ಹೊಡಿತಿದ್ದ ಎಷ್ಟು ಹೆಣ್ಮಕ್ಳು ಕಾಣ್ತಿದ್ರ ಬಿಟ್ಟ ಬಿಡತಿದ್ದ ಹೆಣ್ಮಕ್ಳ ನನ್ನ ತಾಯಿ ಆಜ್ಞೆ ಆಜ್ಞೆ ಆಗಿಲ್ಲ ಅರೇ ಗಂಡಾಳ ಅಟ್ಟ ಹೊಡಿ ಅಂದಾಳ ಹೆಣ್ಮಕ್ಳ ಹೊಡಿಬೇಡ ಅಂದಾಳ ನನ್ನ ತಾಯಿ ನೀವು ಸೀರೆ ಹೊಡಿಯಂಗಿಲ್ಲ ತನಾಂಟ್ಲೆ ಈ ಹೆಣ್ಮಕ್ಳ ದಾಂಡಿಗೆ ಸರಿತಿದ್ರು ಎಷ್ಟು ಗಂಡಾಳ ಬರ್ತಿದ್ರ ಗಂಡಾಳ ಹೊಡಿತಿದ್ದ ಗಂಡಾಳ ಹೊಡಿಯತ್ತಿದ್ದ ಇವನಂತ ಮೂರು ಗಾಡಿ ಮರಿಗಿನಿಂತ ನೋಡಿದ ನೋಡ್ರಿ ಒಂದು ಕಂಠಿ ಮರಿಗಿನ ಏನು ಮಾಡ್ತಾ ಇವ ಇವೊಂದು ಯಾನ ಚೀಸ್ ಬೇರೆ ಕಾಣತದ ಒಳಗ ಯೋತ್ರ ದೋತ್ರ ಉಟ್ರ ಜೀವ ಹೋಗತಿತ್ತಂದ್ರ ಈ ದೋತ್ರದ ಯಾನ ಸುಖ ಐತಿ ಅಂದ್ರೆ ಇವ್ರು ಮೂರು ಮಂದಿ ಮೂರು ಮಂದಿ ಏನ್ ಮಾಡ್ತಾವ ದೋತ್ರ ಜೀವ ಹೋಗ್ತಿತ್ತಂದ್ರ ಅವನ ಕೈಗೆ ದೋತ್ರ ಕುಟುಕೊಳ್ಳೋದು ಹೋಯಪ್ಪ ಅಂದ್ರೆ ಇವ್ರು ಗಂಡ ಗಂಡಾಗಿ ಉಳಿಲಿಲ್ಲ ಉಳಿಲಿಲ್ಲ ಕಮ್ಮನ ಒಂದ್ ಮೂರು ಪಡಿಕೆ ಸುತ್ತಕೊಂಡು ಮ್ಯಾಗ ಸರಗ ಹೊತ್ಕೊಂಡು ಬಾಂದ ನಿತ್ರ ಅವ್ನ ಎದುರಿಗೆ ಹೌದೌದು ಪರಶುರಾಮ್ ನೋಡ್ತಾನು ತಕ ಬರೀ ಗಂಡಾಳ ಬರ್ಲತ್ತಿದ್ವ ಈಗ ಒಟ್ಟು ಎಲ್ಲ ಹೆಣ್ಣಾಳ ಬರ್ಲಾತಿವ ಏನ್ ಆತಿದ್ರೊಳಗ್ ಹಂತಾದ ಏನ್ ಅಂತ ಅದೇ ತಿಳ್ಕೊಂಡ ಏನಂದ್ರು ಅವಾಗ ದಿವ್ಯ ದೃಷ್ಟಿದಿಂದ ನೋಡದ ತಿಳಿದು ಬತ್ತ ಪರಶುರಾಮ ಏನತಾನೋ ಅವಾಗ ತಾನು ಏ ಹೇಳಿಗೋಡ್ರೆ ಏ ರಣ ಹೇಳಿಗೋಡ್ರ ರಣ ಹೇಳಿಗೋಡ್ರೆ ನೇಟ್ ಗಂಡಾಳ ನನ್ನ ಕೈಯಾಗಿ ನಿಮ್ಮ ಪ್ರಾಣ ಹೋಗಿತ್ತಂದ್ರ ಮುಕ್ತಿ ಕಾಣ್ತಿದ್ರಲ್ಲ ಮಾಡ್ಲೋ ಮಕ್ಕಳ್ರೆ ಜೀವ ಹೋಗ್ತತಿ ಅಂತ ಹೇಳಿ ತಿಳ್ಕೊಂಡ ಕೇಸಿಂದ ಸೀರಿ ಊಟ ನನ್ನ ಎದುರಿಗೆ ಬಂದಿತ್ತಾರೆ ನನ್ನ ಎದರಿಗೆ ನೀವು ಸೀರಿ ಊಟ ನಿತ್ತಾರೆ ಅಂದ್ರ ನಿಮ್ಮನ್ನಂತೂ ನಾ ಹೊಡೆಯಂಗಿಲ್ಲ ಹೊಡೆಯಂಗಿಲ್ಲ ಆದ್ರೆ ನಿಮಗೊಂದು ಶ್ರಾಪ ಮಾತ್ರ ಕೊಡ್ತ ನಂದವ ಏನತ್ತ ನನ್ನ ಎದರಿಗೆ ನೀವು ಸೀರಿ ಊಟ ನಿತ್ತಾರೆ ಅಂದ್ರೆ ಸೌದತ್ತಿ ಎಲ್ಲವನ್ನು ಗುಡದಾಗ ನನ್ನ ಅವನ ಜಾತ್ರೆಯಾಗ ನನ್ನ ಅವನ ಗುಡದಾಗ ನನ್ನ ತಾಯಿ ಚಾಕ್ರಿ ಮಾಡಿ ಬಾಳೋಗ್ರಿ ಮಕ್ಕಳ ಜೋಗಾಪುಗಳಾಗಿ ಬಾಳೋಗ್ರಿ ಶ್ರಾಪ ಕೊಟ್ಟ ಬಿಟ್ಟ ಶ್ರಾಪ ಕೊಟ್ಟಾರ ನೋಡಿದ ತಳದಾಗ ಸುದ್ದಿ ಈದ್ ಯಾವ ಜಮದಗ್ನಿ ಪ್ರಾಣ ಮರಳಿ ತಂದ ಪರಶುರಾಮ ಪರಶುರಾಮ ತಾಂದ ಅವಾಗಿ ಉಳಿಕಿದ ಹೆಣ್ಮಕ್ಳ ಗಪ್ಪು ಕುಂಡ್ರಲಿಲ್ಲ ಇವು ಬಳಿ ಹೊಡ್ಕೊಂಡು ಹತ್ತಿದ್ವು ಆ ಟೈಮ್ ದಾಗ ಇವು ಬಳಿ ಹೊಡ್ಕೊಂಡಿದ್ದು ಇವು ಹೆಣ್ಮಕ್ಳಂದು ಅಲ್ಲ ನಿನ್ನ ಗಂಡನ ಬಿಡಿಸಲಕ್ಕ ಹೋಗಿ ನಮ್ಮ ಗಾಂಡ್ರ ಸತ್ತಾರ ನಿನ್ನ ಸಂಗಾಟ ನಮ್ಮ ಗಾಂಡ್ರ ಸತ್ತಾರ ನಾವು ರಂಡೇರ್ ಆಗಿದೀವ ರಂಡೇರ್ ಆಗಿದೀವು ಹಳ್ಳಿ ನಿನಗೆ ನಿನಗ ಮುತ್ತೋತಾನ ಬರಲಾಚೈತಿಗೆ ನಿನ್ನ ಗಂಡನ ಪ್ರಾಣ ಅಟ್ಟ ತರದ್ರೊಳಗ ಏನೈತೆ ನಮ್ಮ ಗಂಡ್ರ ಪ್ರಾಣ ತಗೊಂಡ್ ಬಾತ್ ಹೇಳ ಪರಶುರಾಮ ಗಾಂಧ್ರ ಅವ್ರು ಅವಾಗ ಅವಾಗ ಏನಾತು ಹೇಳ್ತಾಳ ತಾಯಿ ತಮ್ಮ ನಿಮ್ಮ ಅಪ್ಪನ ಉಳಿಸಲಕ್ಕ ಹೋಗಿ ಇವ್ರ ಗಾಂಡ್ರ ಎಲ್ಲ ಸತ್ತಾರಪ್ಪ ನಿಮ್ಮ ಅಪ್ಪನ ಅವನ ಸಂಗಾಟ ಅವ್ರ ಪ್ರಾಣನು ಆಗಲಿ ತೇಳಿ ಉಳಿಲಿ ತೇಳಿ ಅವಾಗ ಕೇಳಕೊಂಡಾಗ ಅವಾಗ ಅವಾಗ ಎಲ್ಲವನ ಸಂಗಾಟ ಏನು ಬಳಿ ಹೊಡ್ಕೊಂಡು ಆಗಿನ ಹೆಣ ಮಕ್ಕಳು ಅಲ್ಲಿ ರಾಂಡಿ ತಾನ ಬಂದದ ಎಲ್ಲೋ ಯಾವಾಗ ಮುತ್ತೈದ ಎಳು ಮುತ್ತೈ ತಾನ ಬಂದದ ಈಗ ಸದ್ದ ಭೂಮಿ ತೆಲಿ ಮ್ಯಾಗ ಚಾಲ್ತಿ ಐತಿ ಅದಾಲ್ತಿ ಐತಿ ಯಾಕಂದ್ರ ಆ ವಂಶದೊಳಗೆ ಯಾರು ಬೆಳದಾರ ನೋಡ ವಂಶಕರ ಅದನ್ನ ಮಾಡ್ಕೋತ ಬಂದಾರ ಪರಂಪರೆ ಉಳದ ಬಿಟ್ಟೈತಿ ಅದ್ ಹಂಗ ನನಗೊಂದು ಸಂಶಯ ಬಂದತ್ತಿ ನೀ ಕೇಳಿರೋ ಪ್ರಶ್ನೆ ನಾವು ಉತ್ತರ ಬಿಡುಗಡೆ ಮಾಡೇನಿ ನನಗ ತಿಳಿದಟ್ಟ ನಿಮಗೇನು ಬಂದ ಸಂಶಯ ನನಗ ಬಂದ ಸಮಸ್ಯೆ ಬಂದದ್ರಿ ಏನ್ ಬಂದದ ಇವ್ರ ಜೋಗಪ್ಪ ಹೆಣ್ಣು ಮಕ್ಳದಿ ಒಪ್ಪಗೋಣ ಯಾಕಂದ್ರ ಅವ್ರ ಅವ್ರ ಗಂಡ ಸಾತಿದ್ರು ಅವ್ರ ಬಳಿ ಹೊಡ್ಕೊಂಡವ್ರ ಮಾತು ಮುತ್ತೈದೆ ಆಗ್ಯಾರ ಎಲ್ಲವನ್ನ ಸಂಗ್ರಿ ನಿಮ್ಮ ಜೋಗಪ್ಪ ಇವ್ರು ಜೋಗಪ್ಪ ಏನ್ ಮಾಡ್ತಾನೆ ಎಲ್ಲವ್ ಅವ್ವಾತಿ ಜಮದಗನಿಗೆ ಅಪ್ಪ ಆತಿ ಆತಾನು ಆ ಎಲ್ಲಾತಿ ಜಮದ ಗಣಿ ಅಪಾತಿ ಹುಣಿ ಎಲ್ಲವಾಗ ರಾಂಡಿ ಹುಣಿ ಬಂದಾಗ ಹಾಕಿ ಬಳಿ ಹೊಡ್ಕೋತಾಳು ಮುತ್ತೈದ್ ಹುಣಿ ಬಂದ ಹಾಕಿ ಬಳಿ ಉಟ್ಟು ಮುತ್ತೈದಿ ಆಗ್ತಾಳ ಇದು ಹೆಣ್ಮಕ್ಳದ್ ಹೆಣ್ಮಕ್ಳಿಗೆ ಬಿಟ್ಟು ಕೊಟ್ಟದ ಹೆಣ್ಮಕ್ಳು ಆತ ಮ ನಿಮಸ್ ಹೋಗಪ್ಪ ಏನ್ ಮಾಡಿ ಸೀರೆ ಉಟ್ಟನ ಒಳಗ ಒಂದ್ ಬ್ಯಾರೇನ ಐತಿ ಇದೊಂದು ಒಂದು ಐತಿ ಇದು ಸುಣ್ಣಾಳ ಗಡಿ ಒಂದು ಬ್ಯಾರಿಯನ ಐತಿ ಅಲ್ಲ ಸೀರೆ ಉಟ್ಟದಿ ಎಲ್ಲವ ರಂಡಿ ತಾನ ಬಂದಾಗ ನಿಮ್ಮ ಜೋಗಪ್ಪ ಸಹಿತ ಬಳಿ ಹೊಡಕೊಂಡ ನಾವು ಸಹಿತ ಗಪ್ಪು ಕೂತಿಲ್ಲ ಎಲ್ಲವ ನಾವ್ ರಂಡ್ಯಾರ ಬಳಿ ಹೊಡಕೊಂಡ ನಿಮ್ಮ ಜೋಗಾಪ ನಿಮ್ಮ ಜೋಗಾಪ ರಂಡಿ ಹುಣಿಗ ಅವನ ಯಾವ ಸತ್ತ ಸಾತ್ ಹುಣಿಗೆ ಯಾವ ಹುಟ್ಟಿ ಬಂದ ಮುಂದಿನ ಯಾವಾರ ಬಿಡುಗಡೆ ಆಗಬೇಕು ನನಗಿಲ್ಲಿ ಗಲೂರ್ಗೆ ಇವರಾಗ ಈ ಜೋಗಾಪನ ಗಾಂಡ ಯಾರ ಸುನ್ನಾಳ ಜೋಗಾಪನ ಗಾಂಡ ಸತ್ ಯಾವ ಮುಂದರ ಮುತ್ತೈದ್ ಹುಣಿ ಹುಟ್ಟಿದ್ಯಾವ ನನ್ನ ಹೆಣ್ಮಕ್ಳದಂತೂ ನಾ ಹೇಳೇನಿ ಹೇಳ ಸುಳಿಗೆ ಸ್ವಾದರ ಮಾವಿಯ ಸುಳಿ ಮಗ ಸ್ವಾದರ ಮಾವ ಬಾಳ ದೂರ ಹುಡ್ಕಾಡ್ಬೇಡ ಇಲ್ಲಿ ಐತಿ ಎಲ್ಲಿ ಪ್ರಶ್ನೆ ಐತಿ ಅಲ್ಲೇ ಉತ್ತರ ಐತಿ ಎಲ್ಲವೇನತ್ತಾರ ಇವ್ರ ಸುಳಿ ಹೆಣ್ಮಕ್ಳ ಅವ್ವ ತಾರು ಜಮದಗಣಿಗೆ ಅಪ್ಪ ತಾರು ಮತ್ತೆ ಎಲ್ಲವ ಜಮದಗಣಿ ಪರಶುರಾಮ ಏನಾಗ್ತಾನ ಮಗ ಈ ಸುಳಿ ಹೆಣ್ಮಕ್ಳಿಗೆ ಪರಶುರಾಮ ಏನಾಗ್ತಾನು ಅಣ್ಣ ಆಗ್ತಾನು ಮತ್ತ ಸುಳಿ ಹೆಣ್ಮಕ್ಳ ಮಗ ಪರಶುರಾಮ ಮತ್ತೆ ಎಲ್ಲವ ಸೂಳಿಗೆ ಪರಿಶ್ರಮ ಹಣ್ಣ ಆದ್ರ ಮತ್ ಸೂಳಿ ಮಗ ಸ್ವಾದ್ರಮ ಪರಿಶ್ರಮನ ಪರಿಶ್ರಮನ ಆದಿಲ್ಲ ಸ್ವಾದ್ರಮ ಎಲ್ಲವನ ಮಗ ಪರಿಶ್ರಮ ಎಲ್ಲವನ್ ಮಗ ಪರಿಶ್ರಮ ಈ ಸೂಳು ಹೆಣ್ಮಕ್ಳು ಏನ್ ಮಾಡ್ತಾರ ಆತಾರ ಅಕ್ಕಿಗೆ ಅವ್ವ ಆತಾರ ಅಂದ್ರೆ ಈ ಜಮದ ಯಾವ ಪರಿಶ್ರಮ ಇದ್ದಾವ್ ಏನಾದ ಅಣ್ಣ ತಾಮರ ಅದ ತಾಮ ಒಪ್ಪು ಈ ಹೆಣಮಗಳಿಗೆ ಹುಟ್ಟಿದ ಮಗ ಆಕೆಗೆ ಮಾಮಾ ನನ್ ಬೇಕಲ್ಲ ಪರಶುರಾಮ ಮಾಮಬೇಕಲ್ಲ ಕಡ್ಯಾಕಿನವ್ರಿಗೆ ಯಾರ ಆತೇನ ತಿಳಿದಷ್ಟ್ ಹೇಳಿ ತಮ್ಮ ನೋಡಲಾ ಬಿಟ್ಟು ಬೇರೆ ಏನ್ರಿ ಅಂದ್ರೆ ರಾಕದ್ ಐತೆ ತಂದಿ ಮತ್ತ ಅವ್ರಿಗೆ ಎಲ್ರಿ ಬಂದ ಹ ಸೂಳಿಗೆ ಸೋದ್ರ ರಾಕ್ ಹೇಳಿ ಬಾಯಿ ಅದಕ್ಕೆ ಮತ್ಗಾಂಡ ಹತ್ತು ಕೊಟ್ಟವ್ ಸಣ್ಣ ಗಂಡ ಇಪ್ಪತ್ತು ಕೊಟ್ಟವ್ ಜರ ಲಟ್ಟ ಗಾಂಡ ನೂರು ಕೊಟ್ಟವ್ ಜರ హజారు కొట్ట లో పార్జాత అందర నీ ఎల్ అంది మిందో దేవర స్వార్య మార్గ

ಮತ್ತ ನಾವ್ ದುಡದ್ ನಾವು ತಿನ್ಬೇಕಾದ್ರೆ ಇವ್ ದೇವ್ರಿ ಯಾವಿದಾನ ಕೈ ಕೆಸರ ಮೊಸರು ದಯವಿಟ್ಟು ಹೆಣ್ಮಕ್ಳಿಗೆ ಜಾಗ ಬಿಡ್ರಿ ಕಡೆ ಬರೋರಿಗೆ ಸಿಟ್ಟಾಗ ಬೇಡ್ರಿ ಯಾಕಂದ್ರ ನೀವು ನನಗ ಜನ್ಮ ಕೊಟ್ಟಾಗನ ಈ ಜಗತ್ತಿನೊಳಗ ಬಂದನ್ನೆ ನೀವು ನನ್ನ ನೋಡೋದ್ ಬಾಳ ಮಹತ್ವ ಅಲ್ಲ ಈ ದೈವ ನೋಡದ ಬಹಳ ಮಹತ್ವ ಅದ ಈ ದೈವ ನನ್ನ ಹಾಡ ಕೇಳದ ಬಹಳ ಮಹತ್ವ ಅದ ಯಾಕಂದ್ರೆ ನಿಮ್ಮ ಉದರದೊಳಗಿಂದ ಜನ್ಮ ತಾಳದಕ್ಕೆ ನಾ ನಿಮ್ಮ ಮುಂದಿನ ಕೂಸು ನಾ ನಿಮಗೆ ಬಹಳ ದೊಡ್ಡಕ್ಕೆ ಅಲ್ಲ ನೀವು ನನ್ನ ತಾಯಿ ಇದ್ದಂಗ ನಾ ನಿಮಗ ಮಗಳಿದ್ದಂಗ ಇರ್ಲಿ ಅವ್ರಿಗೆ ಒಂದ್ ಹೌಸ್ ರೀ ಬರೀ ಆ ಕಡೆ ಹಾಡ್ತಾಳ ನಮ್ಮ ಕಡೆ ನಮ್ಮ ಮಗಳು ಯಾಕೆ ನೋಡುವಳು ಮಗಳು ಯಾಕೆ ನೋಡುವಳಿ ಕಡಿ ಇರ್ಲಿವ ನರಿಲ್ರಿ ಅದಕ್ಕ ಏನತ್ತಾರು ಈ ದೇವ್ರಿದ ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ ಸುದ್ದಿ ನನಗೆ ಬೇಕಾಗಿಲ್ಲ ನೋಡ್ರಿ ಮಾಸ್ತರ ಹಾದಿ ಮ್ಯಾಗ ಬಿದ್ದಿರುವಂತದ ಒಂದು ಕಲ್ಲು ತನ್ನ ಮನೆಯಾಗ ತೊಳೆದ ಪೂಜೆ ಮಾಡು ದೇವ್ರ ಆಗ್ತದ ದೇವ್ರ ಆಗ್ತದ ಅದ ಕಲ್ಲ ಅಡಿವ್ಯಾಗ ಹೋಗಿ ಕಾಡುಗಲ್ಲ ಅದ ಕಲ್ಲು ತಂದ ಭೂಮಿಯಾಗ ಹೋಗಿ ಸೀಮಿಗಲ್ಲೇವ್ರ ಏನೈತಿ ನಿಮ್ಮ ದೇವ್ರ ಇದ ನಾನು ನೀನು ತಯಾರು ದೇವ್ರ ಸುದ್ದಿ ನನಗ ಬೇಕಾಗಿಲ್ಲ ಸಾಂಬಾ ಇದ್ದ ಮಾತತ್ ಅವನ ತಳ ತಗಿ ಮೊದಲ ಎಲ್ಲಿದ್ದಿ ಯಾವ ಕಾರಗದಿಯೋ ಬೆಳ್ಳಗದಿಯೋ ಕೆಂಪಗದಿಯೋ ಹಸ್ರದಿಯೋ ಬೇಡಿದವರಿಗೆ ಬೇಕಾದ ಹೇಳ್ತಾನು ಯಾರಿಗೇನು ಕೊಟ್ಟದಿ ಅವಂಗ ಕೊಟ್ರ ಇವಂಗಿಲ್ಲ ಇವಂಗ ಕೊಟ್ರ ಅವಂಗಿಲ್ಲ ದೋತ್ರ ನೋಡ್ತಾರೋತ್ರ ಉಡುತ್ರಿಮೌದು ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡ ತಿರುಗತದ ಕುಂಡ್ಲಾಕ ಒಂದ್ ಠಿಕಾಣ ಇಲ್ಲ ಮೈ ಮೇಲೆ ಹಾಕೋಲಕ್ಕ ಒಂದು ಗುಂಜಿ ಬಂಗಾರ ಇಲ್ಲ ಸುಡಗಾಡದೊಳಗ ಬೂದಿ ಬಡ್ಕೊಂಡ ತಿರುಗಾಡ್ತದ ಪರಮಾತ್ಮ ನನಗೇನು ಬೇಕಾದವರಿಗೆ ಬೇಡದವರಿಗೆ ಬೇಕಾದ ಕೊಟ್ಟ ಕಾಪಾಡಿದ ಧನಲಕ್ಷ್ಮಿ ಆದಕಿನೂ ನಾನು ಯಾವ ನನಗ ತಗ್ಗಿ ಬಾಗಿ ನಡ್ದ ಭಾಗ್ಯದ ಲಕ್ಷ್ಮಿ ಅದಕ್ಕಿನ್ನೂ ನಾನ ಯಾವ ಕಾಲದೊಳಗ ನಾನು ನೆನದ ನಂಗ ವಿಜಯಲಕ್ಷ್ಮಿ ಅದಕ್ಕಿ ನಾನು ಲಕ್ಷ್ಮಿಗೆ ನಿಂದಾಡಿ ನಡೀತಾನಲ್ಲ ಏನಾಗ್ತದ ಅವನು ಮನೆಯಾಗಿ ಇದಿ ಲಕ್ಷ್ಮಿ ಹೊಕ್ಕಿನೂ ನಾನು ಧನಲಕ್ಷ್ಮಿ ಹೋಗಬೇಕು ಭಾಗ್ಯದ ಲಕ್ಷ್ಮಿ ಹೋಗ್ಬೇಕು ಇದಬಾರದ್ರಿ ಮನೆಯಾಗ ಯಾಕ ಇದ ಲಕ್ಷ್ಮಿ ಹೋಗಬಾರದು ಹೊಕ್ಕಳ ಏನಾಗ್ತದ ಆಗ್ತದ ಕೈಯಾಗ ಬತ್ತ ತಾಟ ಇವ್ರು ಬಂದ್ರ ಗಟ್ಟಾರದ ದಂಡಿಗೆ ಯಾರ ಇವ್ರ ಮೂರು ಮಂದಿ ಮೂರು ಮಂದಿ ಏನ್ ಹೋಗ್ಯಾರಲಾ ಫಾದ್ರ ಅವ್ರ ಮಮ್ಮ ಬಡಿಲಿ ಬಡಿಲಿ